ಎಲ್ಲರಿಗೆ ಸ್ವಾಗತ. ಎಲ್ಲರೂ ಖುಷಿಯಾಗಿರಿ, ಎಲ್ಲರೂ ನಗ್ತೀರಿ. ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ 7:30 ಕಳೆತು. ನಾನು ಮತ್ತು ನನ್ನ ತಮ್ಮ ಈಗ ಕೋಳಿ ತರಲಿಕ್ಕೆ ಬೆದ್ರಂಪಳ್ಳಿ ಹೋಗಿ ಬಂದದ್ದು. ಇವನ ವಿಶೇಷತೆ ಮಾತಾಡುವ. ನಿನ್ನೆ ಇವನು ಲವರ್ಸ್ ಬಗ್ಗೆ ಮಾತಾಡಿದ. ಇವನ ಲವರ್ ಯಾರ? ಎಲ್ಲ ಯಾಲ ನನ್ನ ಅಜ್ಜಿ ಇಲ್ಲ, ಇದ್ರೆ ಹೇಳ್ತೇನೆ.
ನಿಮ್ಮ ಅಜ್ಜಿ. ಹೇಳುತ್ತೆ.
ಅಜ್ಜಿ ಇದ್ದಾರೆ. ಅಜ್ಜಿ ನೀನು ಮೊನ್ನೆ ಬಂದಿದ್ರು, ಮತ್ತೆ ಹೋದ್ರು ಮನೆಗೆ. ಏ ಹೇಳ, ಲವರ್ ಬೇಗ ಮದುವೆ ಮಾಡುವ ನಾವು.
ಆಯ್ತಂತ.
ಮಾಡುವ. ಟೈಸನ್ ಒಂದು 100 ಕಿಲೋ ಕೋಳಿ ತಂದು, ಟೈಸನ್ ಕೋಳಿ ತಂದು, ಕಬಾಬು, ಬಿರಿಯಾನಿ, ನೇಚೋರು, ಆ ಚೋರು, ಈ ಚೋರು ಎಲ್ಲ ಮಾಡುವ.
ಸೆಟ್ ಅವಡಿ ಬುಕ್ಕ ಮಾಡ್ತೇನೆ. ಅದೆಲ್ಲ ಮಾಡುವ. ಫಸ್ಟ್ ಸೆಟ್ ಆಗ್ಲಿ, ಮತ್ತೆ ಮಾಡುವ.
ನೀನು ಎಂತ ಈಗೆಲ್ಲ ಮಾತಾಡುದು?
ಹಾ.
ಹ? ಒಮ್ಮೆ ಇನ್ಸ್ಟಾಗ್ರಾಮ್ ಚಾಟ್ ನೋಡು.
ಇಷ್ಟ.
ತೋರಿಸಿ ತೋರಿಸಿ, ತಾಕದಿದ್ದೆ ತೋರಿಸಿ ತೋರಿಸಿ.
ತಡ್ಡು ಜಾಸ್ತಿ.
ಅದು ನೀನು ಐಡಿ ಮಾಡಿ ಇಟ್ಟಿರ್ಬೋದು.
ಐದು ಮಲ್ತಿಜಿ ಮೂಜಿ ನೆನಪಿಲ್ಲ.
ಕೋಳಿಗೆ ಎಷ್ಟು ಕಿಲಕ್ಕೆ? ಇವನು ಕೋಳಿ ತೆಗಿಲಿಕ್ಕೆ ಹೋಗಿದಂತೆ. ನಮ್ಮೂರಲ್ಲಿ ಜಾಸ್ತಿ ಈ ಜಾರ್ಖಂಡ್, ಈ ಉತ್ತರ ಪ್ರದೇಶವರು ಇದ್ದಾರೆ. ಯಾಕಂದ್ರೆ ಅದು ಕಲ್ಲಿನ ಕೋರೆ ಉಂಟಲ್ಲ, ಅದರ ಕೆಲಸದವರು ಇದ್ದಾರೆ. ಇವನು ಸಹ ಇವನನ್ನು ಹಿಂದಿಯಲ್ಲಿ ಮಾತಾಡದಂತೆ.
ನಿನ್ನನ್ನೇ ಸಹ ಮಾತಾಡ್ತಾರೆ.
ನನ್ನ ನಾನು ಇರ್ಲಿಕ್ಕಿಲ್ಲ, ಮಾತಾಡಿದಂತೆ. ಇವನ ಹತ್ರ ಎಂತ ಎಂತ ಮಾಡಿದ ಹಿಂದಿಯಲ್ಲಿ?
ಹಿಂದಿಯಲ್ಲಿ ಎಂತ ಹೇಳಿದ್ದು ನನಗೆ ಅರ್ಥ ಆಯ್ತಿಲ್ಲ.
ಒಂದು ಹೇಳು, ನಿಂಗೆ ನೆನಪಿದ್ರೆ. ಹಿಂದಿಯಲ್ಲಿ ಏನಂತಾರೆ? ಕಿತ್ನಾ ಕಿಲೋ ಕೋಯಿ?
ಹಾಗೆ ತುಳು
ಕೋಯಿಗೆ ಹಿಂದಿಗೆ ಹೇಳ, ಕೋಳಿಗೆಲ್ಲ.
ಎಂತ ಗೊತ್ತಜ್ಜಿ ಮಾರೆ.
ನೀನು MBA ಅಲ್ಲ?
ಎಂತ.
ಇವನೊಂದು ಮತ್ತೊಂದು ಕಾಮಿಡಿ ಉಂಟು. ಇವನು MBA ಅಲ್ಲ, ಬಿ ಅಲ್ಲ, BCom ಅಲ್ಲ.
ಬಿಕಾಮ್.
ಇವನಿಲ್ಲ ಗೊತ್ತಿಲ್ಲ, BCom ಮಾತ್ರ.
ನಿನ್ನೆ ಟಾಪರ್ ವಾಯ್ಸಿ.
ಯಾರು ನನ್ನ ಕೈ ನೋಡ್ತದೆ. ಅಲ್ಲಿ ಚಂದ್ರ ನೋಡ್ತಿದ್ದಾನೆ ಅವನು, ಮನಸ್ಸಲ್ಲಿ ಕೇಳಿಸಬಹುದು ಚಂದ್ರ. ಈ ಇಬ್ರು ಮರ್ಲರು. ಫ್ರೆಂಡ್ಸ್, ಇವತ್ತು ಮನೆಯಲ್ಲಿ ಪದಾರ್ಥ ಅಂತ ಹೇಳ್ಬೇಕಾದ್ರೆ ಕೋಳಿ ಪದಾರ್ಥ. ನಮ್ಮೂರಿನಲ್ಲಿ ಕೋಳಿಗೆ ಕಿಲೋಗೆ ಎಷ್ಟು? 155. ಕೆಜಿಗೆ ಎಷ್ಟು? ಕೆಜಿಗೆ ಎಷ್ಟಾ?
155.
ಕೆಜಿಗೆ 1 ಕಿಲೋ ಕೆಜಿಗೆ 155 ರೂಪಾಯಿ ನಮ್ಮೂರಲ್ಲಿ ಜಾಸ್ತಿ ಆಗಿದೆ. ಕೋಳಿಗೆ 40 ರೂಪಾಯಿ ಜಾಸ್ತಿ ಆಗಿದೆ ಫ್ರೆಂಡ್ಸ್. ಓ, ಕೈ ನೋವಾಗ್ತದೆ. ನಾಳೆ ಬೆಳಿಗ್ಗೆ ನೋಡು ಗೈಸ್. ಇವನನ್ನೆಲ್ಲ ಮಂಗಳೂರಿನಲ್ಲಿ ಕಾಲೇಜಿಂದ ಕ್ರಿಕೆಟ್ ಉಂಟಂತೆ ಮಂಗಳವಾರ, ಅದಕ್ಕೆ ಇವನು ಕರೆದದಂತೆ. ಇವನಿಗೆ ಬಾಲ್ ಹಾಕ್ಲಿಕ್ಕೆ ಗೊತ್ತಿಲ್ಲ. ಆಗ ನಾವು ಸ್ವಲ್ಪ ಪ್ರಾಕ್ಟೀಸ್ ಎಲ್ಲ ಮಾಡಿದ್ವಿ. ಇವನು ಬಾಲ್ ಹಾಕ್ಲಿಕ್ಕೆ ಗೊತ್ತಿಲ್ಲ, ನಾಯಿಗೆ ಬಿಸಾಡಿ ತರ ಬಿಸಾಡ್ತಾನೆ. ಇವನು ಕರೆದದ್ದು ನೋಡಂತೆ, ನೋಡು.
ಅಂದ್ರ ಮಂಡನ್ನೆ ತೂತುವೆ ವಾರ ಮೆಂಕು ಗೊತ್ತಿಜ್ಜಿ, ಸತ್ಯ ಗೊತ್ತಿಜ್ಜಿ.
ಎಂತ ಗೊತ್ತಿಲ್ಲ, ಬ್ಯಾಟ್ ಇಡ್ಲಿಕ್ಕೆ ಸಹ ಗೊತ್ತಿಲ್ಲ. ಸುಮ್ಮನೆ ಪಿಚ್ ಬಾಲ್ ಹಾಕಿ ಸಿಕ್ಸ್ ಎಲ್ಲ ಹೊಡಿದು. ನೀನು ಎಂತ ಬಿಸಾಡುದು ಬಾಲ್ ಎಲ್ಲ ಎಂತ ಬಿಸ ಹಾ ಗೊಬ್ಬ ಗೊಬ್ಬ ಎಂತ
ಗೊಬ್ಬೊಂದಿತ್ತದ ಅಲ್ಪ ಗೋಲ್ ತಡ್ಕಡೆ, ಗೋಲ್ ತಡ್ಕಡೆ ಗೊಬ್ಬೊಂದಿತ್ತದ ತೂತದ ನಿನ್ನೆ.
Pitch ball.
ಅದು ಕೊಡು, ಅದು ಕೊಡು, ಅದು ಕೊಡು, ಕೋಳಿ ಕೊಡು. ಸಾರಿ. ಹಾಯ್ ಫ್ರೆಂಡ್ಸ್, ಈಗ ಗಂಟೆ ಎಷ್ಟು ಗಂಟೆ ಆಯ್ತು? ಕರೆಕ್ಟ್ 12:15 ಆಯ್ತು. ಸ್ವಲ್ಪ ಊಟ ಎಲ್ಲ ಮಾಡುವ. ನಿನ್ನೆ ತಂದ, ರಾತ್ರಿ ತಂದ ಕೋಳಿ ಉಂಟು. ನಾನು ಮತ್ತು ತಮ್ಮ ಹೋಗಿ ತಂದದ್ದು. ಅಲ್ಲೆಲ್ಲ ಕಾಮಿಡಿ ಆಯಿತು. ಅದರ ವಿಡಿಯೋ ಎಲ್ಲ ತೆಗೆದಿದ್ದೇನೆ, ಬೇಕಾದ್ರೆ ನಿಮಗೆ ಹಾಕ್ತೇನೆ ನಿನ್ನೆ ವಿಡಿಯೋ. ಇದು ಡೇ 2. ಮತ್ತೊಂದು ಹೇಳ್ಬೇಕಾದ್ರೆ ನಮ್ಮೂರಿನಲ್ಲೆಲ್ಲ ಕಾಸರಗೋಡು ಜಿಲ್ಲೆಯಲ್ಲಿ ಕಲಿಯಾಟ ಮಹೋತ್ಸವ ಉಂಟು. ಇದು ಎಲ್ಲಿ ಅಂತ ಹೇಳ್ಬೇಕಾದ್ರೆ ಇಲ್ಲಿ ಬರ್ದುಂಟು, ತೋರಿಸ್ತೇನೆ ನಿಮಗೆ, ಕ್ಲಿಯರ್ ಆಗಿ ತೋರಿಸ್ತೇನೆ. ಇಲ್ಲಿ ಬರ್ದುಂಟು, ಇಲ್ಲಿ ಉಂಟು. ಶ್ರೀ ಪೆರ್ನೆ ಮುಚ್ಚುಲೋಟು ಭಗವತಿ ಕ್ಷೇತ್ರ, ಪೆರ್ನೆ ಅಂಚೆ, ಕಣ್ಣೂರು ವಯಾ ಕುಂಬಳೆ, ಕಾಸರಗೋಡು. ಇಲ್ಲಿ ಬರ್ದುಂಟು. ಮತ್ತೊಂದು ಕ್ಲಿಯರ್ ಆಗಿ ಹೇಳ್ಬೇಕಾದ್ರೆ ಇದರ ಹಿಸ್ಟರಿ ಎಲ್ಲ ಇಲ್ಲಿ ಉಂಟು, ಬೇಕಾದರೆ ಓದ್ಕೊಳ್ಳಿ, ಇಲ್ಲದ್ರೆ ಸ್ಕ್ರೀನ್ ಶಾಟ್ ತೆಗೆದುಕೊಳ್ಳಿ. ಇದು ಯಾವಾಗ ಅಂದರೆ ಇಲ್ಲಿ ಬರ್ದುಂಟು, ಕಲ್ಯಾಟ ಮಹೋತ್ಸವ 1ರಿಂದ 7 ತಾರೀಕುವರೆಗೆ ಉಂಟು, ಮಾರ್ಚ್. ಅದು ಇಲ್ಲಿ ಬರ್ದುಂಟು. ಮತ್ತೊಂದು ಉಂಟು, ಇದು ಒನ್ಯಾಯ ಒಂದು ಕಮ್ಯುನಿಟಿಗೆ ಸೇರಿದ ಒಂದು ಟೆಂಪಲ್ ಆಗಿದೆ, ಎಲ್ಲರಿಗೂ ಹೋಗ್ಬೋದು. ನೋಡಿ, ಈ ರೀತಿಯ ಕಲ್ಯಾಟ ಮಹೋತ್ಸವ ಎಲ್ಲ ಉಂಟು, ಇಲ್ಲಿ ಉಂಟು. 1, 2, 3, 4, 5. ಇದನ್ನೆಲ್ಲ ನಿಮಗೆ ಬಂದರೆ ನೋಡ್ಬೋದು. ತಿಂದು ಬರುವ ಗಾಯ್ಸ್. ಹಾಯ್ ಫ್ರೆಂಡ್ಸ್, ನಾನೀಗ ಊಟ ಮಾಡಿ ಸೀದಾ ಈಚೆ ಬಂದಿದ್ದೇನೆ. ನಿನ್ನೆ ಸ್ವಲ್ಪ ಕೋಳಿ ಪದಾರ್ಥ ಇತ್ತು, ಅದೆಲ್ಲ ಮಿಕ್ಸ್ ಮಾಡಿ ನನ್ನೊಟ್ಟಿಗೆ ತಮ್ಮ ಸಹ ಇದ್ದೇನೆ. ಆಗ ನನಗೆ ನೆನಪಾಯಿತು, ಈಗ ಗಂಟೆ ಎಷ್ಟು ಗಂಟೆ, 2 ಗಂಟೆ ಆಯಿತು. ಆಗ ನನಗೆ ನೆನಪಾಯಿತು, ನಿನ್ನೆ ತಮ್ಮ ಮಲಗುವ ಒಂದು ಲೆಕ್ಕ ಕೊಟ್ಟ, ಒಂದು ಲೆಕ್ಕ ನಾನು ಕೊಟ್ಟದಲ್ಲ, ಯೂಟ್ಯೂಬ್ ಶಾರ್ಟ್ ನೋಡುವಾಗ ಒಂದು ಮಲಯಾಳಿ ಯೂಟ್ಯೂಬ್ ಶಾರ್ಟ್ ಅಲ್ಲಿ ನೋಡಿದ್ದು, ಅದು ನಿಮಗೆ ಶೇರ್ ಮಾಡುವಂತ ಬಂದದ್ದು. ನೀವೊಂದು ಕ್ಯಾಲ್ಸಿ ಮತ್ತು ನಿಮ್ಮ ಮೊಬೈಲ್ ತೆಗೆದುಕೊಳ್ಳಿ, ಚಿಕ್ಕ ಮೊಬೈಲ್ ಬೇಡ, ದೊಡ್ಡ ಮೊಬೈಲ್ ತಗೊಳ್ಳಿ. ಆಗ ನೀವು ಲೆಕ್ಕ ಮಾಡಿ ಈ ರೀತಿಯಲ್ಲಿ ಮಾಡಬೇಕು. ನೀವು ನೋಡಿ, ನಾನು ಲೆಕ್ಕದಲ್ಲಿ ಭಯಂಕರ ಹುಷಾರು, ಆದರೆ ಮಾರ್ಕ್ 100ರಲ್ಲಿ 1. ಇದು ಲೆಕ್ಕ ಅಲ್ಲ, ಇದೊಂದು ಯೂಟ್ಯೂಬ್ ಶಾರ್ಟ್, ಅದನ್ನು ನಿಮಗೆ ಶೇರ್ ಮಾಡುವಂತ ಬಂದದ್ದು. ನೀವು 50, ಇದೆಂತದ ಹೀಗೆ ಎಲ್ಲ ಆಗುದು, ಸರಿ, 50 ಪ್ಲಸ್ 50 ಇಂಟು 2 ಹಾಕಿ, ಆಗ 200 ಉತ್ತರ ಬರ್ತದೆ. ಎಷ್ಟು? 200 ಉತ್ತರ ಬರ್ತದೆ. ಇದೇ ಲೆಕ್ಕವನ್ನು 50 ಪ್ಲಸ್ 50 ಇಂಟು 2 ಹಾಕಿ, ನಿಮ್ಮ ಮೊಬೈಲ್ ಉಂಟಲ್ಲ, ಸ್ಮಾರ್ಟ್ ಮೊಬೈಲಲ್ಲಿ ಹಾಕಿ, ಆಗ ಉತ್ತರ ನಿಮಗೆ ಆನ್ಸರ್ 150 ಬರ್ತದೆ. ಇದು ಯಾವ ರೀತಿಯಲ್ಲಿ ಬರುದು ನನಗೆ ಗೊತ್ತಿಲ್ಲ, ಇದು ಕರೆಕ್ಟಾ ತಪ್ಪ ನನಗೆ ಗೊತ್ತಿಲ್ಲ. ನೀವು ತುಂಬ ಲೆಕ್ಕದಲ್ಲಿ ಹುಷಾರಿದ್ದಾರಲ್ಲ ಅವರು, ನೀವು ಇದ್ದರೆ ಇಲ್ಲಿ ಈ ಒಂದು ಶಾರ್ಟ್ ಅನ್ನು, ಈ ವಿಡಿಯೋವನ್ನು ಶೇರ್ ಮಾಡಿ, ಈ ರೀತಿಯಲ್ಲಿ ಲೆಕ್ಕ ಮಾಡಿ ನೋಡಿ ನಿಮ್ಮ ಮೊಬೈಲಲ್ಲಿ ಮತ್ತು ನಿಮ್ಮ ಕ್ಯಾಲ್ಸಿಯಲ್ಲಿ ನೋಡಿ ಆಯ್ತಾ. ನಿಮಗೆ ಶೇರ್ ಮಾಡುವಂತ ನಾನು ಬಂದದ್ದು ಆಯ್ತಾ. ಒಳ್ಳೆ ರೀತಿಯಲ್ಲಿ ಬಿಸಿಲುಂಟು. ನಾವೀಗ ಒಂದು ಸ್ವಲ್ಪ ಹೊತ್ತು ತಮ್ಮ ಹೇಳ್ತಾ ಕಣ್ಣ ಮುಚ್ಚಿ ಆಡುವ ಅಂತ ಬಂದದ್ದು. ಕಣ್ಣ ಮುಚ್ಚಿ ಆಡುವ ಸ್ವಲ್ಪ ಹೊತ್ತು. ತುಂಬ ದಿವಸ ಆಯಿತು ಈ ರೀತಿಯಲ್ಲಿ ನೊಷ್ಟು ಆಡಿರುವ ಒಂದು ಕಣ್ಣ ಮುಚ್ಚೆ. ಕಣ್ಣ ಮುಚ್ಚೆ ಆಡಿದ್ದು ನಾನು ವರ್ಷ ಆಯಿತು. ಅವತ್ತು ನಾವು ಮರದಲ್ಲಿ ಆಡುದು. ನನ್ನೊಟ್ಟಿಗೆ ಒಂದು ಫ್ರೆಂಡ್ ಇದ್ದ, ಅವನ ಹೆಸರು ವೈಶಾಖ್ ಅಂತ. ಈಗ ಇದ್ದಾನೆ, ಬರ್ತಾನೆ. ಅವನು ದೊಡ್ಡ ಆಗಿದ್ದೇನೆ, ನಾನು ದೊಡ್ಡದಾಗಿದ್ದೇನೆ. ಇದೊಂದು ವಿಡಿಯೋಗೆ ಬೇಕಾಗಿ ಆಡುವ ಅಂತ ಬಂದದ್ದು. ನಾವು ಈಗ ಆಡುವ. ಹಾ, ಆಡುವ. ಫಸ್ಟ್ ನಾನು, ಫಸ್ಟ್.
ಆಯ್ತಾಯ್ತು.
10 20 10 20 10 20 10 20. ಹಾ, ಮಾಡು ಮಾಡು. ಹಾ, ಸರಿ ಮಾಡ್ಬೇಕು, ಆಗಿಲ್ಲ, ಸರಿ ಮಾಡ್ಬೇಕು ಆಯ್ತಾ? 10, 20, 30, 40, 50, 60, 70, 80, 90, 100. ನೀನು ಕಣ್ಣು ಮುಚ್ಚಿ, ಕಣ್ಣು ಮುಚ್ಚ, ಕಣ್ಣು ಮುಚ್ಚಿ, ಮೊದಲು ಕಣ್ಣು ಮುಚ್ಚಿ. ನೋಡ್ಲಿಕ್ಕಿಲ್ಲ, ನೋಡ್ಲಿಕ್ಕಿಲ್ಲ, ನೋಡ್ಲಿಕ್ಕಿಲ್ಲ. ಎಂತ ನೀನ್ ನೋಡ್ತಿ? ಅಲ್ಲಿಗೆ ಹೋಗ್ಬೇಕು, ಅಲ್ಲಿಗೆ ಹೋಗ್ಬೇಕು. ನೀನೆಂತ ಕಣ್ಣ ಮುಚ್ಚಾಡುದು? ಅಲ್ಲಿಗೆ ಹೋಗ್ಬೇಕು. 100ವರೆಗೆ ಎನಿಸ್ಬೇಕು. ಎಷ್ಟವರೆಗೆ? 100ವರೆಗೆ. ಎಲ್ಲಿಯ ಹಡಗುದು? ಏ, ಆಚೆ ಹೋಗ. ನೀನೆಂತ ಇಲ್ಲಿ ನಿಲ್ಲುದು? ಓ, ಅಲ್ಲಿಗೆ ಹೋಗು, ಓ, ಅಲ್ಲಿಗೆ ಹೋಗ. ನೀನೆಂತ ಕಣ್ಣ ಮುಚ್ಚೆ? ಆ ಮರದಲ್ಲಿ ಆಚೆ ಹಾಕಿ. ತುಂಬ ದಿವಸ ಆಯ್ತು ಆಡದೆ. ಜನ ಇರುದು ಎರಡೇ ಜನ ಫ್ರೆಂಡ್ಸ್, ಒಳ್ಳೇದಾಗ್ಲಿಕ್ಕಿಲ್ಲ. ಒಂದು 10 ಜನ ಸಹ ಬೇಕು, ಒಳ್ಳೇದಾಗ. ಬಂದ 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 ಬಂದ. ಇಲ್ಲ, ನಾನು ಮುಟ್ಬೇಕು ಅಲ್ಲಿ. ಆಯ್ತಾಯ್ತು, ನೀನು ಹಿಡ್ಕೊ ಕ್ಯಾಮರಾ, ನೀನು ಹಿಡ್ಕೊ.
ಆಯ್ತು ಆಯ್ತು.
ಈಗ ನಾನು ಎಷ್ಟುವರೆಗೆ ಎನಿಸಬೇಕು? 100 ಹೊತ್ತಿಗೆ. ಕ್ಯಾಮರಾ ಸರಿ ಹಿಡಿಬೇಕು ಆಯ್ತಾ? ಇಲ್ಲಾಂದ್ರೆ ಚಜ್ಜಿ ಬುಜ್ಜಿ ಮಾಡ್ಲಿಕ್ಕೆ.
ಆಯ್ತು ಆಯ್ತು.
ಹಾಯ್ ಫ್ರೆಂಡ್ಸ್, ತುಂಬ ದಿವಸದ ಹಿಂದೆ ನನಗೊಂದು ಕನಸು ಬಿತ್ತು. ಆ ಕನಸಿನಲ್ಲಿ ನಾನು ಕಣ್ಣ ಮುಚ್ಚೆ ಆಡುವ ಒಂದು ದೃಶ್ಯ ಸಿಕ್ಕಿತು. ಅದಕ್ಕೆ ನಾನು ಕಣ್ಣ ಮುಚ್ಚೆ ಆಡಿದ್ದು ಫ್ರೆಂಡ್ಸ್. ಒಳ್ಳೆದಿತ್ತಲ್ಲ? ಜನ ಬೇಕು, ಒಂದು 10 ಜನ, 10 ಜನ, ಒಂದು 6 ಜನ ಇದ್ರೆ ಒಳ್ಳೇದಾಗ್ಬೋದಿತ್ತು. ಒಳ್ಳೇದಿತ್ತು, ಇದೊಳ್ಳೆ ಆಗ್ತದೆ ಕಣ್ಣು ಮುಚ್ಚೆ ಆಡ್ಲಿಕ್ಕೆ. ಕಣ್ಣ ಮುಚ್ಚೆ ಎಷ್ಟು ದಿವಸ ಆಯ್ತಲ್ಲ ಆಡದೆ, ವರ್ಷ ಆಯ್ತು.